Off road, off road, ಇವಾಗ ಆಫ್ ರೋಡ್. ದಯಣ್ಣ, ನೀನು ಈ ತರ ಹುಡುಗಿ
ಎಷ್ಟು ಹೇಳಿದ್ದೆ? ಅರ್ಧ ತಾನೇ ಹೇಳಿತ್ತು ಹಿಂದೆಗಡೆ.
ಹೌದು ಅಲ್ಲ ಅಣ್ಣ?
ನೋಡು, ಅರ್ಧನೇ ತಾನೇ ತೆಗ್ದಿರೋದು.
ಅಯ್ಯೋ ಫೋಟ್.
ಹ್ಞೂ, ಎತ್ತಾಕು ಸರಿಯಾಗಿ. ಬಾಂಡ್ಲಿ ಕೊಡು, ಎತ್ತಾಂಬಂದ್ ಕೊಡ್ತೇನೆ.
ನಮಸ್ಕಾರ ಎಲ್ಲರಿಗೂ,
ಹಣ ಬಂದ, ಹಣ ಬಂದ, ಹಣ ಬಂದ.
welcome back to Arjuna travel diary. ಇವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಹೆಸರುಘಟ್ಟದಲ್ಲಿ. ಹಿಡನ್ ಪ್ಲೇಸ್ ಅದು. ಇವಾಗ ತೋ ಎಲ್ಲರೂ ನೋಡಿದ್ದೀರಾ ಅನ್ಸುತ್ತೆ ಅದನ್ನ. ನಾವು ಒಂದ್ಸತಿ ಹೋಗೋಣ ಅಂತ ಇವತ್ತು. ರೈಟ್ ಇಲ್ಲೇ ಗೊತ್ತಾ? ರೈಟ್ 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 ಹಂಗ್ ಬಂದ್ರೆ ಲೆಫ್ಟ್, ಹಿಂಗ್ ಹೋದ್ರೆ ರೈಟ್. ಹುಲಿ ಆಟೋನ ಅಲ್ಲಿ ನಾವು
ಸಕಲೇಶ್ಪುರ
ಆಫ್ ರೋಡ್, ಆಫ್ ರೋಡ್, ಇವಾಗ ಆಫ್ ರೋಡ್.
ನಿಧಾನಕ್ಕೆ ಹೋಗು, ನನ್ನ ಚಪ್ಪಲಿ
ನಿನ್ ಚಪ್ಪಲಿ ಏನಾಗುತ್ತೆ ನಿನ್ ಚಪ್ಪಲಿಗೆ? ಓಹೋ,
ಬ್ರಾಂಡೆಡ್ ಚಪ್ಪಲಿ
ಏನ್ ಬ್ರ್ಯಾಂಡೆಡ್ ಅಲ್ಲೇ? ಯಾವ ಬ್ರ್ಯಾಂಡೆಡ್ ಅಲ್ಲ ಅದು.
ಎಲ್ಲಿ ಡೈನ ಕ್ರಾಕ್ಸ್?
ಇನ್ನೂರು ರೂಪಾಯಿ ಅದು
ಅಷ್ಟೇ.
ಚಪ್ಪಲ್ ನಿಂದು. ಹಾ
ಡೈಣ
ದಯಾ, ನೀನ್ ಮಡಗ್ದಿರು. ಅಣ್ಣ, ನಿಜಾಗ್ಲೂ ಯಾರು ಭಯ ಅಲ್ವಾ?
ಡೈಣ ಕ್ರಾಕ್ಸ್ ಎಲ್ಲಿ? ಕ್ರಾಕ್ಸು ಕ್ರಾಕ್ಸ್ ಅದು ಅಲ್ಲ,
ಅಲ್ಲೇ ಹಾಕೊಂಡವ್ರಲ್ಲ. ಓ ಕಕ್ಸ್ ಕಕ್ಸ್ ಕ್ರಾಕಸ್,
ನಡಿ ಪಕ್ಕಕ್ಕೆ. ಕ್ರಾಕ್ಸ್ ಅಂದ್ರೆ ವೈಟ್ ಬರುತ್ತಾನೆ, ಹತ್ತಾನೆ ಕ್ರಾಕ್ಸು.
ಇದು ಅದೇ ಬ್ರ್ಯಾಂಡು,
ಸೊ ಯಾವ ಲೋಕ ಇನ್ನೂರು ರೂಪಾಯಿ ಚಪ್ಪಲಿ ಇದಂಗೆ.
ಆದ್ರೆ ಇದಾಗುತ್ತೆ. ಅಯ್ಯೋ, ಇಲ್ಲೇ ಬಂದ್ಬಿಡ್ತಲ್ಲ.
ಇಲ್ಲಯ್ಯ
ಬೈತಾರೇನೋ ಅನ್ಸುತ್ತಲೇ. ಯಾರು ಏನ ಅನ್ನಲ್ವಾ?
ಯಾರು ಪೊಲೀಸ್ ಅಣ್ಣ ಕೂತವ್ರಲ್ಲ
ದಯಣ್ಣ, ಆ ದಯಣ್ಣ, ಯಾರು ಏನೋ ಅಂತೀರ ಅಂತಂದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಪ್ಪ, ಆಹಾ, ಚಿಕ್ಕ ಗುಡ್ಡ ಅಲ್ವಾ ಇದು?
ಫಾಲ್ಸ್ ಅಲ್ಲಿ
ಹಾ, ನೀರು ಬೆವ್ತು ಬೆವ್ತು ಆಗಿರೋದದು.
ನಮಗೆಲ್ಲ ಗೊತ್ತಾಗೋಯ್ತು.
ಈಗ ಇಲ್ಲೂ ಗುಹೆಗಳಿದಾವಂತ ನಾವು. ಹ್ಞೂ, ಚಿಕ್ಕ ಚಿಕ್ಕ ಗುಹೆ ಇದಾವಂತ ಇಲ್ಲಿ.
ಹೋಗೋಣ, ಹೋಗೋಣ.
ಯಾರು ಬರ್ತಾರಲ್ಲ ಈ ಆಫ್ ರೋಡ್ ಅದು ಚಿಕ್ಕದಾಗಿ ಚಿಕ್ಕದಾಗಿ ಸಖತ್ತಾಗೈತೆ.
ಓ ಯಾರೋ ನೆಕ್ಸ್ಟ್ ಚೆನ್ನಾಯ್ತಲ್ಲ ಒಂಥರ ಜಾಗ ಬೆಳಗ್ಗೆ
ಬೆಳಗ್ಗೆ ಬಂದ್ರೆ ಇಲ್ಲ ಸಂಜೆ ಹೊತ್ತು ಬಂದ್ರೆ ಚೆನ್ನಾಗಿರುತ್ತೆ.
ನಾ ಮಣ್ಣು ಮಧ್ಯಾಹ್ನ ಬಂದು ಈಗ ನೋಡೋದು
ಮತ್ ಮತ್ ಮಧ್ಯಾಹ್ನ ಹಿಂಗೆ ಹಿಂಗೆ ಹತ್ಸು,
ಇದು ಹೆಂಗ್ ಹೋಯ್ತದೆ?
ಇಳಿ ನೀನು, ನೀನು ಇಳಿ.
ಇದೆಲ್ಲ ಹೋಯ್ತದೆ.
ಅದು ಆ ಕಡೆ ಮುಂದೆ ಹೋಗುತ್ತೆ. ಹ್ಞೂ ಬಾ, ನಡ್ಕೊಂಡೆ ಬಾ. ಆಫ್ ರೋಡ್ ಅಬ್ಬಾ. ನಾವು ಹೋಗ್ತಾ ಇರೋದು ಇವತ್ತು ಎಲ್ಗಂತಂದ್ರೆ ಭೀಮನ ಹೆಜ್ಜೆ. ಇದು ಗುಡ್ದಳ್ಳಿ, ಹೆಸರುಘಟ್ಟದಲ್ಲಿರೋ ಗುಡ್ದಳ್ಳಿಲಿ ಇದೆ. ಚೆನ್ನಾಗೈತೆ. ಇಲ್ಲಿ ಏನು ಇತಿಹಾಸ ಅಂತ ಅಂದ್ರೆ, ಪಾಂಡವರು ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ. ಪಾಂಡವರು ಮತ್ತು ಪಾಂಡವರು ವನವಾಸದಲ್ಲಿದ್ದಾಗ ಇಲ್ಲಿ ಬಂದು ಸ್ವಲ್ಪ ದಿವಸ ಇದ್ರಂತೆ ಇಲ್ಲೇ. ಅವಾಗ ದುರ್ಯೋಧನ ಮತ್ತೆ ಭೀಮ ಯುದ್ಧ ಮಾಡಿದ್ರು ಅಂತ ಹೇಳ್ತಾರೆ. ಅಲ್ಲೇ ಐತೆ ನೋಡಿ. ಇನ್ನು ಕೆಲವರು ಏನಂತ ಹೇಳ್ತಾರೆ, ಅದೇ ಪಾಂಡವರು ಇಲ್ಲಿದ್ದಾಗ ನಾರ್ಮಲ್ ಆಗಿ ರಾಕ್ಷಸ ಬರ್ತಾರಂತೆ, ಅವ್ರು ರಾಕ್ಷಸನ ಜೊತೆ ಭೀಮ ಯುದ್ಧ ಮಾಡ್ತಾನಂತೆ. ಸೊ ಅದೇ ಮೇನ್ ಪಾಯಿಂಟ್. ನೋಡೋಣ.
A few moments later.
ಇದೆ ಅದು ದೇವಸ್ಥಾನ, ನಂದಿ ಇದೆ. ಎಲ್ಲೈತೆ ಹೆಜ್ಜೆ? ಹೆಜ್ಜೆ
ಏ ಕಾಣಲ್ಲ ಕಣ ಅದ್ಲೇ ಅದ್ಲೇ.
ಚಪ್ಪಲಿ ಬಿಟ್ಟು
ಇದೇನಾ ಹೆಜ್ಜೆ?
ಎಲ್ಲಿ ಕಾಣ್ತಾ ಇದೆ? ಮಾಮೂಲಿ
ಹಾಂ,
ಅದು ಮುಚ್ಚೋಗೈತೆ.
ಇಲ್ಲಿ ತೆಗ್ ತೆಗ್ಗಿತ್ತಲ್ಲ ಗುಂಡಿ ಥರ. ಹ್ಞೂ, ಇದು ಇದನ್ನ ಅನ್ಕೋ, ಇದನ್ನು ಅಂತಾರಂತೆ. ಇಲ್ಲವಲ್ಲ ಗುಂಡಿ
ಇವೆಲ್ಲ ಏನು?
ಅವ ಅವು ಗುಂಡಿ ಥರ ಇದಾವಲ್ಲ, ಇವನು ಹೆಜ್ಜೆ ಥರ ಅಂತ ಹೇಳ್ತಾರಂತೆ.
ಮೀನು ನೋಡ ಇದ್ರೊಳಗೆ.
ಇಲ್ಲ,
ಇಲ್ಲೊಂದು ಅರ್ಧ ಗಂಟೆನೂ ಬದುಕಲ್ಲ.
ಏಯ್ ಬದುಕ್ತವೆ ಶಾರ್ಕು. ಈಶಾಡಿದೆ
ಇಲ್ಲೆಲ್ಲ ಎರಡ್ ದಿನ ಮಳೆ ಬಂದಿಲ್ಲ ಅಂದ್ರೆ ಫುಲ್ ನೀರ್ ಡ್ರೈ ಆಗ್ಬಿಡುತ್ತೆ ಬಂಡೆ ಕಾವ್ಗೆ.
ನೋಡ ಕಪ್ಪ ಹೆಂಗ್ ಬಂತು.
ಹ್ಮ್,
ಆ ಕಪ್ಪೆನೆ ಬದುಕಿರಲ್ಲ, ಸತ್ತೋಗಿರ್ತವೆ. ಅದ್ ಹೆಂಗ್ ಬಂದು ಈ ಕಪ್ಪೆ ಇಲ್ಲಿಗೆ?
ಎಗರ್ಕೊಂಡು ಎಗರ್ಕೊಂಡ್ ಬರ್ತವೆ,
ಹಾ,
ಕಪ್ಪೆ ಅಲ್ಲೇ
ಎಗರ್ಕೊಂಡು ಎಗರ್ಕೊಂಡ್
ಎಲ್ಲಿಂದ ಎಗ್ರಕೊಂಬತ್ತಾವಮ್ಮ?
ಹುಟ್ಟಿ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿದ್ದಾಗ್ತವೆ.
ಅಲ್ಲಿಂದ ಎಗರ್ಕೊಂಡ್ ಬರ್ತವೆ, ಆ ಕಡೆ ಆ ಕಡೆಯಿಂದ ಎಗರ್ಕೊಂಡ್ ಬರ್ತವೆ. ಇನ್ನೇನು ಕಪ್ಪೆ ನೀರಿಲ್ದೇನೆ ಓಡಾಡ್ತವೆ.
ದಯಣ್ಣ ದಯಣ್ಣ, ನೀನು ಈ ಥರ ಹುಡುಗಿ.
ಏ ಮಗ, ಇವನು ಎಷ್ಟು ಹೇಳಿದ್ನ? ಇವನು ಅರ್ಧ ತಾನೇ ಹೇಳಿತ್ತು ಹಿಂದೆಗಡೆ.
ಹೌದು ಅಲ್ಲ ಅಣ್ಣ, ಅಯ್ಯೋ
ನೋಡಿ, ಅರ್ಧನೇ ತಾನೇ ತೆಗ್ದಿರೋದು.
ಅಯ್ಯೋ.
ಫೋಟೋದಲ್ಲ ಇಲ್ಲಿ ಕೇಳಿಲ್ಲಿ, ಈ ಥರ ನೀನು ಹುಡುಗಿರ ಹೆಸರು, ಹುಡುಗ ನಿನ್ನ ಲವರ್ಸ್ ಹೆಸರು ಆ ಥರ ಬರೀ. ತುಂಬ ಜನ ಬರ್ದವ್ರೆ.
ಯಾವ ಇವು ಇವೆಲ್ಲ?
ಕಿತ್ತೋದ್ ನನ್ನ ಮಕ್ಳು ಎಷ್ಟು ಜನ ಬಂದು ಈ ಥರ ಮಾಡೋರು.
One eternity later.
ರೀ ಅಲ್ಲಿ ನೀನೇ ಮತ್ತೆ ಮಚ್ಚ.
ನಾನ್ ರೀ. ಎಪ್ಪಾಕು ಎಪ್ಪಾಕು ಅದನ್ನ. ಹ್ಞೂ, ಎಪ್ಪಾಕು ಸರಿಯಾಗಿ.
ಬಾಂಡೆ ಕೊಡು, ಎಪ್ಪ ತಮ್ಮನ್ ಕೊಡ್ತಾನೆ.
ಇಲ್ಲ, ನಿಂದೆ ಹಾಕು ಮಚ್ಚ, ಬೇಗ ಚೆನ್ನಾಗಾಗತ್ತೆ.
ಯಾರಪ್ಪ ಎಪ್ಪಾಕು ಎಪ್ಪಾಕು ಅಂತಿರೋದು? ಎಪ್ಪ ನಿನ್ ಮಸ್ತ್ ಕೊಡು.
ಅದ ನೋಡಿ, ಕೊಡ್ತಾನೆ, ನಿಂಗೆ ಕೊಡ್ತಾನೆ, ಎಪ್ಪಾಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.